ಬಿಗ್ ಬಾಸ್ ಮನೆಯಲ್ಲಿನ ವೀಕೆಂಡ್ ಎಪಿಸೋಡ್ ಬಂತೆಂದರೆ ಸಾಕು ಶೋ ವೀಕ್ಷಕರಿಗೆ ಸಖತ್ ಮಜಾ ಸಿಗುತ್ತೆ. ಒಂದಿಲ್ಲೊಂದು ಮನರಂಜನೆಯ ಬುಟ್ಟಿಯನ್ನ ಹೊತ್ತು ತರುವ ಬಾದ್ಶಾ Kiccha Sudeep ಎಲ್ಲರಿಗೂ ನಕ್ಕು ನಗಿಸುವ ಕಾರ್ಯಕ್ರಮ ನಡೆಸಿಕೊಳ್ಳುತ್ತಾರೆ. ಈ ವಾರವೂ ಕೂಡ ದೊಡ್ಡ ಮನೆಗೆ ಬಂದಿದ್ದಾರೆ ಸುದೀಪ್. ಬಂದು ಮನೆ ಮಂದಿಯನ್ನ ಬಿದ್ದು ಬಿದ್ದು ನಗಿಸಿದ್ದಾರೆ. ಕಳೆದ ವಾರ ಪೂರ್ತಿ ಬಿಗ್ ಮನೆಗೆ ಸದಸ್ಯರ ಕುಟುಂಬದವರು ಮನೆಗೆ ಬಂದಿದ್ದರು. ಅದರಿಂದ ದೊಡ್ಡ ಮನೆಯಲ್ಲಿ ಸಾಕಷ್ಟು ಭಾವನಾತ್ಮಕ ಕ್ಷಣಗಳಿಗೆ ಮತ್ತು ಕೆಲವು ಹಾಸ್ಯಮಯ ರೋಚಕ ಕ್ಷಣಗಳಿಗೆ ಸಾಕ್ಷಿಯಾಗಿತ್ತು ದೊಡ್ಡ ಮನೆ. ಅದರ ಬಗ್ಗೆ ಈ ವೀಕೆಂಡ್ ಬಿಗ್ ಮನೆಗೆ ಬಂದಿರುವ ಕಿಚ್ಚ ಫುಲ್ ನಗಿಸಿದ್ದಾರೆ. ಧನ್ರಾಜ್ ಹನುಮಂತನ ಒಂದು ಕಾಮಿಡಿ ಸೀನ್ ನೆನೆದು ನಗಿಸಿದ್ದಾರೆ. ಗೌತಮಿ ಮತ್ತು ಅವರ ಪತಿ ರೂಮ್ ನಲ್ಲಿ ಏನೋ ಸಮಥಿಂಗ್ ಸಮಥಿಂಗ್ ಮಾಡ್ತಿರುತ್ತಾರೆ. ಆಗ ಇವರಿಬ್ಬರು ಇಣುಕಿ ಹಾಕಿ ಮಜಾ ತೆಗೆದುಕೊಂಡಿದ್ದರು. ಅದರ ಬಗ್ಗೆ ಕಿಚ್ಚ ಮಾತನಾಡಿದ್ದಾರೆ. ಹಾಗಾದ್ರೆ ಇವತ್ತಿನ ಪ್ರೋಮೋ ವಿಶೇಷವೇನು? ಇಲ್ಲಿದೆ ನೋಡಿ. ನಿಮ್ಮ ಬಗ್ಗೆ ಹೊರಗಡೆ ಬಹಳ ಟ್ರೋಲ್ ನಡೀತಿದೆ. ಹಾಗಾಗಿ ಹೊರಗಡೆ ನಿಮಗೆ ಯಾರ್ಯಾರಿಗೆ ಯಾವ ಯಾವ ತರ ಇಮೇಜ್ ಇರಬಹುದು ಎಂದು ಸುದೀಪ್ ಹೇಳುತ್ತಾರೆ. ಆಗ ಮೊದಲಿಗೆ ಹನುಮಂತ ಮತ್ತು ಧನ್ರಾಜ್ ಅವರ ಬಗ್ಗೆ ಟ್ರೋಲ್ ಮಾಡಿರುವುದನ್ನ ತೋರಿಸುತ್ತಾರೆ. ನಂತರ ಚೈತ್ರಾ ಕುಂದಾಪುರ್ ಅವರು ಜೋರು ಧ್ವನಿಯ ಗಮನ ಸೆಳೆಯಲು ಕಾಳಿ ಅವತಾರದ ಟ್ರೋಲ್ ಬಗ್ಗೆ ತೋರಿಸಲಾಗಿದೆ. ಇದಾದ ನಂತರ ಇದೆ ನೋಡಿ, ತುಂಬಾ ಕಾಮಿಡಿ ಸೀನ್. ಕಳೆದ ವಾರ ದೊಡ್ಡ ಮನೆಗೆ ಗೌತಮಿಯ ಪತಿ ಬಂದಿರುತ್ತಾರೆ. ಅವರಿಬ್ಬರು ಪರ್ಸನಲ್ ಆಗಿ ರೂಮ್ ನಲ್ಲಿ ಏನೋ ಮಾತನಾಡಿಕೊಳ್ಳುತ್ತಿರುತ್ತಾರೆ. 3 ತಿಂಗಳಾಯ್ತಲ್ಲ, ಏನೋ ಸೀಕ್ರೆಟ್ ಆಗಿ ಮಾತಾಡ್ತಿರ್ತಾರೆ. ಅವರಿಬ್ಬರು ಮಾತನಾಡುವುದನ್ನ ಹನುಮಂತ ಮತ್ತು ಧನ್ರಾಜ್ ಕದ್ದು ಇಣುಕಿ ಹಾಕಿ ಏನೋ ಮಾತನಾಡಿಕೊಳ್ಳುತ್ತಾ ಗೊಣಗುತ್ತಾರೆ. ನೋಡುವುದು ಅಷ್ಟೇ ಅಲ್ಲ, ಏನೋ ಮಾಡ್ತಿದ್ದಾರೆ ಎಂದು ಹನುಮಂತ ಹೇಳಿದ್ರೆ ಸುಮ್ಮನೆ ನೋಡು ಅಂತ ಧನ್ರಾಜ್ ಹೇಳುತ್ತಾರೆ. ಅದು ಒಂಥರ ತುಂಬಾ ನಗೆ ಸೀನ್ ಆಗಿರುತ್ತದೆ. ಇದು ಹೊರಗಡೆ ಸೋಷಿಯಲ್ ಮೀಡಿಯಾಗಳಲ್ಲಿ ಸಖತ್ ವೈರಲ್ ಆಗುತ್ತಿದೆ. ನಂತರ ಸುದೀಪ್ ಮಾತನಾಡಿ, ಏನ್ ನೋಡುತ್ತಿದ್ರಿ ಹನುಮಂತು ಅಲ್ಲಿ ಎನ್ನುತ್ತಾರೆ. ಆಗ ಹನುಮಂತ ಮಾತನಾಡಿ, ಗೌತಮಿ ಅವರಿಗೆ ಅವರ ಪತಿ ಕೇಕ್ ತಿನ್ಸಾಕತ್ತಿದ್ರಿ ಸರ್, ಅದನ್ನ ನೋಡಾಕತ್ತಿದ್ವಿ ಎನ್ನುತ್ತಾರೆ. ನಂತರ ಧನ್ರಾಜ್ ಅವರನ್ನ ಮಾತನಾಡಿಸಿದ ಸುದೀಪ್, ಧನ್ರಾಜ್ ಹಾಗೆ ನೋಡುತ್ತಿರುವುದನ್ನ ನೋಡಿದ್ರೆ ನೀವು ಏನೋ ನಿರೀಕ್ಷೆ ಮಾಡ್ತಾ ಇದ್ರಿ ಅಂತ ಕಾಣಿಸುತ್ತೆ ಎಂದು ಸುದೀಪ್ ಹೇಳುತ್ತಾರೆ. ಆಗ ಧನ್ರಾಜ್ ಮಾತನಾಡಿ, ಸರ್ 3 ತಿಂಗಳಾಗಿತ್ತಲ್ವಾ ಎಂದು ನಗೆ ಹನಿ ಬಿಡುತ್ತಾರೆ. ಇದನ್ನ ಕೇಳಿದ ಗೌತಮಿ ಫುಲ್ ಶಾಕ್ ಆಗುತ್ತಾರೆ. ಮತ್ತೆ ಮಾತು ಮುಂದುವರಿಸಿದ ಸುದೀಪ್, ನೀವಿಬ್ಬರು ಇಣುಕಿ ನೋಡುತ್ತಿರಬೇಕಾದ್ರೆ ಏನಾದರೂ ನಿಮ್ಮ ಕಣ್ಣಿಗೆ ಅವರು ಮಾಡುವುದು ಕಂಡಿತ್ತೆಂದ್ರೆ ಏನ್ ಮಾಡ್ತಿದ್ರಿ ಎಂದು ಕೇಳುತ್ತಾರೆ. ಆಗ ಮಾತನಾಡಿದ ಧನ್ರಾಜ್, ಅದನ್ನೇ ಮತ್ತೆ ಮತ್ತೆ ನೆನಪು ಮಾಡಿಕೊಳ್ಳುತ್ತಿದ್ವಿ ಸಾರ್ ಎನ್ನುತ್ತಾರೆ. ಆಗ ದೊಡ್ಡಮನೆ ಮತ್ತಷ್ಟು ಕಾಮಿಡಿ ಕ್ಷಣಗಳಿಗೆ ಸಾಕ್ಷಿಯಾಯಿತು. ಇದಕ್ಕೆ ಸಂಬಂಧಿಸಿದ ಪ್ರೊಮೋ ವಿಡಿಯೋವೊಂದನ್ನ ಬಿಗ್ ಬಾಸ್ ತನ್ನ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಹಂಚಿಕೊಂಡಿದೆ.